ಕವಿಗೋಷ್ಠಿಗೆ ಉದ್ಘಾಟಕರಾಗಿ ಬಂದು ಉದ್ಘಾಟನೆಯನ್ನು ಮಾಡಿದಂತಹ ಶ್ರೀಮತಿ ಭಾರತಿ ಪಾಟೀಲ್ ಅವರೇ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಹೊಂದ್ ವಹಿಸಿರುವಂತಹ ಶ್ರೀ ಸುಧಾಕರ್ ಗೌಡ್ ಬಿರಾದರ್ ಅವರೇ, ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಆತ್ಮೀಯರಾದ ಮಡಿವಾಳಮ್ಮ ನಾಡಗೌಡವರೇ, ನಮ್ಮ ಇಂಡಿಯ ಭೀಮಾಂತರಂಗ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಜಗಲಿಕಟ್ಟೆಯ ಕ್ರಿಯಾಶೀಲ ಸದಸ್ಯರಾದಂತಹ ನನ್ನೊಂದಿಗೆ ಕೆಲಸ ಮಾಡುತ್ತಿರುವ ಸಂತೋಷ್ ಬಂಡೆಯವರೇ, ಶ್ರೀಮತಿ ಪರ್ವೀನ್ ಶೇಖ್ ಅವರೇ, ಶ್ರೀಮತಿ ಮಮತಾ ಮಳಸಾವಳಗಿಯವರೇ, ಪಾರ್ವತಿ ಸೊನ್ನದವರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಅತ್ಯದ್ಭುತವಾಗಿ ಕವಿ ಕವನ ವಾಚನವನ್ನು ಮಾಡಿರುವಂತಹ ಕವಿಯತ್ರಿಯರೇ, ಗುರುಗಳೇ, ಬಂಧುಗಳೇ, ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಚಿಕ್ಕದಾದ ಅನುಭವ ಮಂಟಪವನ್ನೇ ಸೃಜಿಸಿ ಸೃಷ್ಟಿಸಿದಂತಹ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಹಸಿಂಪೀರ್ ವಾಲಿಕಾರ್ ಸರ್, ಕುಲಕರ್ಣಿ ಸರ್ ಹಾಗೂ ಎಲ್ಲ ಪರಿಷತ್ತಿನ ಪದ ಪದ ಪದಾಧಿಕಾರಿಗಳ ತಂಡ ಏನಿದೆ ಅವರೆಲ್ಲರಿಗೂ ಮತ್ತು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ವೇದಿಕೆ ಮೇಲಿರುವಂಥ ಗಣ್ಯರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಈ ಕಾರ್ಯಕ್ರಮದ ಒಂದು ಭಾಗವಾಗಿ ನಾನು ಇಲ್ಲಿರೋದಕ್ಕೆ ಬಹಳ ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ. ಇಲ್ಲಿ ಹೇಳೋದಕ್ಕೆ ಏನಿಲ್ಲ, ಯಾಕಂದ್ರೆ ಕ ಇಲ್ಲಿ ಬಂದಂತಹ ಕವಿಯತ್ರರು ಎಷ್ಟು ಅರ್ಥಪೂರ್ಣವಾಗಿ ಉತ್ಕೃಷ್ಟವಾದ ಸಾಹಿತ್ಯದೊಂದಿಗೆ ಅರ್ಥಪೂರ್ಣ ಒಂದು ಅವರ ನಿರೀಕ್ಷೆಯ ಒಂದು ಒಂದು ಒಳ್ಳೆಯ ವಿಚಾರವನ್ನು ಅವರು ಏನು ನಿರೀಕ್ಷೆ ಪಡ್ತಾ ಇದ್ದಾರೆ, ಸಮಾಜದಲ್ಲಿನ ಯಾವ ಸಮಸ್ಯೆಗಳು ಹೋಗಿ ನಾವು ಹನ್ನೆರಡನೇ ಶತಮಾನದಂತೆ ಮತ್ತೆ ಆಗಲಿ ಅನ್ನುವ ಆಶಯದೊಂದಿಗೆ ಅವರು ವಿವಿಧ ದೃಷ್ಟಿಕೋನಗಳಿಂದ ಇಲ್ಲಿ ಕವನ ವಾಚನ ಮಾಡಿದ್ದನ್ನು ನೋಡಿದರೆ ನನಗೆ ಬಹಳ ತುಂಬ ಸಂತೋಷ ಆಯಿತು. ಇಲ್ಲಿ ಒಂದು ಅನುಭವ ಮಂಟಪವೇ ಮಂಟಪವೇ ಸೃಜಿಸಿದಂತೆ ನನಗೆ ಅನಿಸ್ತಿದೆ. ಹಾಸಿಂಪೀರ್ ಸರ್ ನಮಗೆ ಇಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಕುಲಕರ್ಣಿ ಸರ್ ಆಲ್ರೆಡಿ ಹೇಳಿದರು ತೊಂಬತ್ತು ಪರ್ಸೆಂಟ್ ಅಂತ. ಸರ್ ಮೂವತ್ತ್ಮೂರು ಪರ್ಸೆಂಟ್ ಇನ್ನೂ ಜಾರಿಯಾಗಿಲ್ಲ ಸರ್, ಒಂದು ಸತಿನೂ ಅನುಭವಿಸೇ ಇಲ್ಲ. ಸೊ ನಾವು ಇನ್ನೂ ನಿರೀಕ್ಷೆಯಲ್ಲಿದ್ದೇವೆ. ಈ ಸತಿ ಎಲೆಕ್ಷನ್ ನಂತರ ಖಂಡಿತ ನಾವು ಆ ಎಲೆಕ್ಷನ್ನಲ್ಲಿ ಭಾಗವಹಿಸಿ ರಿಸಲ್ಟ್ ಆದ ನಂತರ ಅಥವಾ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟ ನಂತರ ನಾವು ಅದನ್ನು ಫಸ್ಟ್ ಪ್ರಥಮ ಬಾರಿಗೆ ಅನುಭವಿಸ್ತೀವಿ.
ತಾವು ಅದನ್ನು ಹಾರೈಸಿದ್ದಕ್ಕಾಗಿ ಧನ್ಯವಾದಗಳು. ಇಲ್ಲಿ ಮಹಿಳಾ ಮಣಿಗಳೇ ಹೆಚ್ಚಿರುವುದರಿಂದ, ಈ ಎಲ್ಲರನ್ನ ಇಲ್ಲಿ ಗೂಡಿಸಿರುವುದರಿಂದ ಮತ್ತೊಮ್ಮೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಇವತ್ತು ನಾವು ಬಸವಣ್ಣನವ್ರ ಬಗ್ಗೆ ಎಲ್ಲರೂ ತುಂಬ ಚೆನ್ನಾಗಿ ಮಾತನಾಡಿದ್ರಿ. ಎಲ್ಲ ವೇದಿಕೆ ಮೇಲಿರುವಂತಹ ಉದ್ಘಾಟಕರಾಗಲಿ, ಮುಖ್ಯ ಅತಿಥಿಗಳಾಗಲಿ ತುಂಬ ಸುಂದರವಾಗಿ ಮಾತನಾಡಿದರು. ನನಗೆ ಇಲ್ಲಿ ಇಷ್ಟವಾದಂಥ ವಿಚಾರಗಳು, ಅವರ ಅವರ ಒಬ್ಬ ದೊಡ್ಡ ಅಭಿಮಾನಿ ನಾನು, ಬಸವರ ದೊಡ್ಡ ಅಭಿಮಾನಿ ನಾನು. ಅವರ ಬಗ್ಗೆ ಎಷ್ಟು ಓದುತ್ತಾ ಹೋದಂತೆಯೂ ಅಷ್ಟೊಂದು ನನಗೆ ಒಂದು ವಿಸ್ಮ ವಿಸ್ಮಯವಾಗ್ತಾನೆ ಹೋಗ್ತಾ ಇರ್ತೀನಿ. ಯಾಕೆಂದರೆ ಅವರ ಉತ್ಕೃಷ್ಟ ವಿಚಾರಗಳು, ಅವರ ಉತ್ಕೃಷ್ಟ ವ್ಯಕ್ತಿತ್ವ ಆ ಮೇರು ಮೇರು ಪರ್ವತದಂತೆ ಕಾಣಿಸ್ತು. ಮತ್ತು ಆ ರೀತಿ ಆಗಲಿಕ್ಕೆ ಒಬ್ಬ ಮನುಷ್ಯನಿಗೆ ಸಾಧ್ಯವಾ ಅನ್ನುವಂಥದ್ದು. ಯಾಕಂದರೆ ನಮ್ಮ ಸಮಾಜದಲ್ಲಿ ಇಂತಹ ಒಂದು ವ್ಯಕ್ತಿತ್ವವಿದೆಯೇ ಅನ್ನುವಂಥ ಪ್ರಶ್ನೆಗಳು. ಹಾಗಾಗಿ ನಾನು ಅವರನ್ನು ದೇ ದೈವಾಂಶ ಸಂಭೂತ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮಾತ್ರನೇ ಮನುಕುಲದ ಉದ್ಧಾರಕ್ಕಾಗಿ ಅವರು ದೈವ ಅವತರಿಸಿ ಬಂದಂಥ ಅವತಾರ ಪುರುಷ ಅಂತ ಹೇಳಿ ನಾನು ನಂಬಿದ್ದೀನಿ. ಸಮ ಸಮಾಜದಲ್ಲಿ ಸಮಾನತೆ ಮತ್ತು ಮಾನವೀಯತೆಯನ್ನು ಹರಿಸಲಿಕ್ಕೆ ಆ ದೇವರೇ ಕಳಿಸಿದಂಥ ಒಂದು ವಿಶ್ವ ಮಾನವ ಅನ್ನುವಂಥದ್ದನ್ನು ನಾನು ನಂಬಿದ್ದೇನೆ. ಅವರ ಅಂತಹ ವಿಚಾರಗಳು ಸಾಮಾನ್ಯ ಮನುಷ್ಯರಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಭಾಷಣದಲ್ಲಿ ಹೇಳಬಹುದು, ಮನೆಯ ಹಾಲ್ವರೆಗೂ ಅಥವಾ ಪಡಸಲಿಗೆವರೆಗೂ ನಾವು ತಗೊಳ್ಬೋದು. ಅಂತರಂಗದಲ್ಲಿ ನಾವು ಯಾವತ್ತೂ ಆ ವಿಷಯಗಳನ್ನು ತೆಗೆದುಕೊಳ್ಳುವಂಥ ಒಂದು ಎದೆಗಾರಿಕೆ ಯಾರಿಗೂ ಆಗೋದಿಲ್ಲ. ಇವತ್ತು ನಾವು ಇಷ್ಟೆಲ್ಲ ನಾವು ಹೇಳುವರಾದರೂ ಕೂಡ ನಾವು ಅಂತರಂಗದಲ್ಲಿ ನಾವು ಎಲ್ಲವನ್ನು ಬಸವ ಹೇಳಿದ ಎಲ್ಲ ತತ್ವಗಳನ್ನು, ತಾತ್ವಿಕ ನಡೆಯನ್ನು ನಾವು ನಡ್ಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ನಡೆಯನ್ನು ನಮಗೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾವು ಇವತ್ತು ಬಹಳಷ್ಟು ಸಮಸ್ಯೆಗಳನ್ನು ಸಮಾಜದಲ್ಲಿ ನಾವು ಎದುರಿಸ್ತಾ ಇದ್ದೇವೆ ಅನ್ನುವಂಥದ್ದು. ಆದ್ದರಿಂದ ಬಸವನ ಒಂದು ಸಂಸ್ಕೃತಿ ನಮ್ಮಲ್ಲಿ ಮತ್ತೆ ಬರಲಿ ಅನ್ನುವ ಒಂದು ಆಶಯವೇ ಈ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು. ಇಲ್ಲಿ ನಾವು ಬಸವ ಸಂಸ್ಕೃತಿಯ ಸಂಸ್ಕೃತಿಯನ್ನು ಅನ್ನುವುದರಲ್ಲಿ ಮೇಡಮ್ ಅವ್ರು ಹೇಳಿದರು, ಬಸ ಸಂವಿಧಾನದ ಒಂದು ವಚನಗಳಲ್ಲಿ ಸಂವಿಧಾನದ ಅಂಶಗಳದಿವೆ. ಮೇಲು ವಚನ ಸಾಹಿತ್ಯವನ್ನು ಮಾತ್ರ ನಾವು ನೋಡಿಬಿಟ್ರೆ ನಮಗೆ ಯಾವ ಸಂವಿಧಾನದ ಅವಶ್ಯಕತೆಯೇ ಇಲ್ಲ. ಮಾನವ ಹಕ್ಕುಗಳದು ಒಂದು ಜೀವನವನ್ನು ನಾವು ಹೆಂಗೆ ಮಾಡಬೇಕು, ಒಂದು ಮಾದರಿಯ ರಾಜ್ಯ ಹೆಂಗಿರ್ಬೇಕು, ಮಾದರಿಯ ಜನರು ಹೆಂಗಿರಬೇಕು, ಮಾದರಿಯ ಒಂದು ಜೀವನ ನಡೆ ಹೆಂಗಿರಬೇಕು ಅನ್ನುವಂಥದ್ದನ್ನು ಎಲ್ಲ ವಚನ ಸಾಹಿತ್ಯಗಳಲ್ಲಿ ನಾವು ನಿರರ್ಗಳವಾಗಿ ನೋಡ್ತಾ ಹೋಗ್ತೀವಿ. ಅಲ್ಲಿ ವಚನಕಾರರಲ್ಲಿ ಎಲ್ಲರೂ ಜಾತಿ ವಿರೋಧಿ, ಜಾತಿ ವ್ಯವಸ್ಥೆಯ ವಿರೋಧಿಗಳಾಗಿದ್ದಾರೆ. ಆದ್ದರಿಂದಲೇ ಆ ವಚನಗಳು ಇವತ್ತಿಗೂ ಪ್ರಸ್ತುತವಾಗಿವೆ, ಮುಂದೂ ಪ್ರಸ್ತುತವಾಗಿರ್ತವೆ. ಆದರೆ ವಿಷಾದನೀಯ ಏನಂದರೆ, ಹನ್ನೆರಡನೇ ಶತಮಾನದಲ್ಲಿ ಕೂಡ ಸಮಾನತೆಯನ್ನು ಅನುಭವಿಸಿ ಅನುಭವಿಸಿರತಕ್ಕಂತಹ ಒಂದು ಮಹಿಳಾ ಸಮಾನತೆ, ಮಹಿಳಾವಾದ ಮಹಿಳಾವಾದ ಅರಳುವುದಕ್ಕಿಂತ ಮುಂಚೆನೆ ಮೂವತ್ತೆರಡಕ್ಕಿಂತ ಹೆಚ್ಚು ವಚನಕಾರ್ತಿಯರು ಅಲ್ಲಿದ್ದರು.
ಅಲ್ಲಿ ಆಲ್ರೆಡಿ ಅಲ್ಲಿ ಸ ಸಮಾನತೆಯನ್ನು ಮಹಿಳೆಯರು ಪಡೆದುಕೊಂಡು ಅನುಭವಿಸಿದ್ರು. ಆ ಎಲ್ಲ ಶರಣೆಯರ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಇವತ್ತು ಒಬ್ಬ ಇವತ್ತು ನಾವು ಆ ಒಂದು ನಿರೀಕ್ಷೆಯನ್ನು ಇಲ್ಲಿ ಇಟ್ಕೊಂಡ್ರೆ ಸಾಧ್ಯವಿಲ್ಲ. ಕೇವಲ ಪುಸ್ತಕ ಮತ್ತು ಭಾಷಣಗಳಲ್ಲಿ ಮಾತನಾಡ್ಬೋದು. ನಾವು ಪ್ರಾಯೋಗಿಕವಾಗಿ ಮನೆ ಮನೆಗಳಲ್ಲಿ ಹೊಕ್ಕಿ ನೋಡಿದಾಗ ಹೆಣ್ಣು ಮಗು ಹುಟ್ಟಿದಾಗಿಂದ ಹಿಡಿದು ಸಾಯೋವರೆಗೆ ನಾವು ಪ್ರತಿಯೊಂದನ್ನು ನಾವು ಒಬ್ಬರ ಡಿಪೆಂಡ್ ಆಗಿರುವಂತೆ ಇರಬೇಕು ಅನ್ನುವ ಒಂದು ಒತ್ತಾಯ ಪೂರ್ವಕ ಅಭಿಪ್ರಾಯವನ್ನು ನಮ್ಮ ಮೇಲೆ ಹೇರ್ತಾ ಬಂದಿದ್ದಾರೆ. ನನ್ನ ದೇಹ ಮತ್ತು ಒಂದು ಮಹಿಳೆಯ ದೇಹ ಮತ್ತು ಮನಸ್ಸು ಆಕೆಯ ನಿಯಂತ್ರಣದಲ್ಲಿದೆ ಅಥವಾ ನಿಯಂತ್ರಣದಲ್ಲಿರುವುದು ಸಹಜ ಅನ್ನುವಂಥದ್ದನ್ನು ಬಸವಾದಿ ಶರಣರು ಒಪ್ಪಿದ್ರು. ಆದರೆ ಇವತ್ತು ನಮ್ಮ ಮನೆ ಮನೆಗಳಲ್ಲಿ, ಸಮಾಜದಲ್ಲಿ ಅದನ್ನು ಒಪ್ಪಲ್ಲ. ನಾನು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅನ್ನುವಂಥದ್ದನ್ನು, ನಾನು ಏನು ನಿರ್ಧಾರ ಮಾಡಬೇಕು ಅನ್ನುವಂಥದ್ದನ್ನು ಬೇರೆಯವರು ನಿರ್ಧರಿಸ್ತಾರೆ. ಅಂತಹ ಜೀವನ ಸ್ಥಿತಿ ಇವತ್ತಿಗೂ ನಾವು ಹೆಣ್ಮಕ್ಳಿಗಿದೆ. ಹಾಗಾಗಿ ನಾನು ಅದನ್ನು ಒಪ್ಪುವುದಿಲ್ಲ. ಅಂದರೆ ಸ್ತ್ರೀ ಸಮಾನತೆ ಇವತ್ತು ಐತಿ ಅನ್ನೋದು. ಅದಕ್ಕಾಗಿ ನಾವು ಸ್ತ್ರೀವಾದದ ಒಂದು ಹೋರಾಟ ನಮ್ಮಲ್ಲಿ ಯಾವಾಗಲೂ ಜೀವಂತವಾಗಿದೆ ಅನ್ನುವಂಥದ್ದು. ಆಮೇಲೆ ಆಕೆಯನ್ನು ಒಂದು ಮೌಢ್ಯದಲ್ಲಿಡುವಂಥದ್ದು, ಅವಳನ್ನು ಕೋಮಲೆ, ಸುಕೋಮಲೆ, ಮತ್ತೆ ನೀನು ಲ ದೈವ ಲಕ್ಷ್ಮಿ ಅದೆಲ್ಲ ಹೇಳಿಬಿಟ್ಟು ಮನೆ ಮೂಲಗುಂಪು ಮಾಡಿಬಿಟ್ಟು ಮತ್ತು ಮೌಢ್ಯತೆಗೆ ಆಕೆಯನ್ನು ಒಡ್ಡಿ ಈ ರೀತಿಯಾದಂಥ ಒಂದು ಶೋಷಣೆ ಅಂತ ಹೇಳ್ಬೋದು. ನಮಗದೆಲ್ಲ ಇಷ್ಟ ಇಲ್ಲ. ನಮಗೆ ನಿಮ್ಮ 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 ಯಾವ ಹೊಗಳಿಕೆನೂ ಬೇಡ, ಕವಿಗಳ ಹೊಗಳಿಕೆ ಬೇಡ, ಸೌಂದರ್ಯದ ಹೊಗಳಿಕೆ ಬೇಡ, ನಮ್ಮ ಯಾವ ಗುಣಗಾನ ಬೇಡ. ನಮ್ಮನ್ನು ಒಂದು ಲಿಂಗವಾಗಿ, ಜೀವವಾಗಿ, ಆತ್ಮವಾಗಿ, ವ್ಯಕ್ತಿತ್ವವಾಗಿ ನೀವು ನಮ್ಮನ್ನು ಗೌರವಿಸ್ರಿ, ಸಮಾನವಾಗಿ ಕಾಣ್ರಿ, ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಗೌರವಯುತವಾಗಿ. ಇವತ್ತೇನು ಇವಾಗಲೇ ಹೇಳಿದೆ ನಾನು, ಹಸೀಫ್ ಸರ್ ನಮ್ಗೆ ಎಷ್ಟೊಂದು ಗೌರವಯುತವಾಗಿ ನಮ್ಗೆ ಇಂಥ ವೇದಿಕೆಯನ್ನು ಕೊಟ್ಟು ಅರ್ಥಪೂರ್ಣವಾದ ಒಂದು ಆಚರಣೆ ಇವತ್ತು ಬಸವ ಸಂಸ್ಕೃತಿ ನಡೀತಾ ಇದೆ ಅನ್ನುವಂಥದ್ದು ಅದು ಬೇಕು. ಮೇಡಮ್ ಅವ್ರು ಹೇಳಿದ್ರು, ನಾಡಗೌಡ್ ಮೇಡಮ್ ಕರೆಕ್ಟ್ ಹೇಳಿದ್ರು ಅವರು ಕೂಡ. ಇವತ್ತು ಅರ್ಥಪೂರ್ಣ ವೇದಿಕೆ ಇದು. ಖಂಡಿತ ಸರ್, ನಾವೆಲ್ಲರೂ ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತೇನೆ. ಯಾಕಂದ್ರೆ ಅಂಥ ಎದೆಗಾರಿಕೆ ಎಲ್ಲರಿಗೂ ಇರಲ್ಲ. ಒಬ್ಬ ಹೆಣ್ಣು ಮಗಳನ್ನ, ಒಬ್ಬ ಒಳ್ಳೆಯ ಹೆಣ್ಣು ಮಗಳನ್ನೇ ಇವತ್ತು ಗೌರವಿಸಲಾರ್ದಂಥ ಸ್ಥಿತಿಯಲ್ಲಿ ಬಸವಣ್ಣನ ಒಂದು ಟೈಮಲ್ಲಿ ಸಂಕವ್ಯ ಅಂತೇಳಿ ಒಬ್ಬ ವೇಶ್ಯೆ ಇದ್ರು. ಸಂಕವ್ಯನ ಒಬ್ಬ ವೇಶ್ಯೆಯನ್ನ ತಮ್ಮ ಅನುಭವ ಮಂಟಪದಲ್ಲಿ ಒಬ್ಬ ಶರಣೆಯಾಗಿ ಆಕೆನ ಗೌರವಪೂರ್ವಕವಾಗಿ ನಡೆಸಿಕೊಂಡಿರುವಂತಹ ಉದಾತ್ತ ಮನಸ್ಥಿತಿ, ಹೃದಯ ವೈಶಾಲ್ಯ, ದೊಡ್ಡ ಮನಸ್ಥಿತಿ ದೈವಾಂಶ ಸಂಭೂತನಿಗಲ್ಲದೆ ಸ ಸ ಕುಲ ಮಾನವನಿಗೆ ಸಾಧ್ಯವೇ ಇಲ್ಲ ಅನ್ನುವುದು ನನ್ನ ವಾದ. ಅಂತಹ ಒಂದು ಸಮಾಜದಲ್ಲಿ, ಅಂತಹ ಸಮಾಜ ಹನ್ನೆರಡನೇ ಶತಮಾನದಲ್ಲಿ ಇತ್ತು ಅನ್ನೋದೊಂದು ಸಂತೋಷವಾದರೂ ಇವತ್ತಿಗೂ ಪೂರ್ತಿಯಾಗಿ ಜಾರಿಯಾಗಿದೆ. ಇವತ್ತೂ ನಾವು ಪೂರ್ತಿಯಾಗಿ ಮಹಿಳಾ ಸಮಾನತೆಯನ್ನು ಪಡೀಲಿಕ್ಕೆ ನಮಗೆ ಸಾಧ್ಯವಾಗಿಲ್ಲ ಅನ್ನೋದು ಒಂದು ಶೋಚನೀಯ ಮತ್ತು ವಿಷಾದನೀಯ ಅನ್ನುವಂಥದ್ದು. ಹಾಗಾಗಿ ಇದು ಕೇವಲ ಭಾಷಣ ಮತ್ತು ಪುಸ್ತಕದಲ್ಲಿ ಇರದೆ ನಮಗೆ ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ಇವತ್ತಿನ ಈ ಏನು ಉದಾಹರಣೆ ಅದಲ್ಲ, ಈ ರೀತಿಯಾದಂತಹ ಒಂದು ನಮಗೆ ಉದಾಹರಣೆ ಬೇಕು ಅನ್ನುವಂಥದ್ದನ್ನು ನಮ್ಮ ನಿರೀಕ್ಷೆ ಇದೆ. ನಮಗೇನು ಹೆಚ್ಚಿನದು ಏನು ಬೇಡ, ನಮ್ಮನ್ನ ಒಂದು ಲಿಂಗ, ಒಂದು ಲಿಂಗ ಸಮಾನತೆ ಅನ್ನೋದು ಬಸವಣ್ಣವ್ರು ಹೇಳ್ತಾರೆ, ಸಹಜ ಧರ್ಮ ಅಂತಾರೆ.
ಸಹಜವಾಗಿ ದೇ ದೇವರನ್ನ ಗಂಡನ ಹುಡ್ಸನ ಹೆಣ್ಣನ್ನು ಹುಡ್ಸನ, ಅಲ್ಲಿ ಭೇದನೇ ಮಾಡಿಲ್ಲ. ಇದು ಹೊಸದಾಗಿ ಪುರುಷ ಮತ್ತು ಸ್ತ್ರೀ ಅನ್ನುವಂಥ ಭೇದ ಎಲ್ಲಿದ್ ಬಂತು? ಇದು ನಮ್ಮ ಮನದಲ್ಲಿದೆ. ಯಾವ ಅದಕ್ಕೆ ಅಂಶಗಳೇ ಇಲ್ಲ, ಅದಕ್ಕೊಂದು ತಾತ್ವಿಕ ಹಿನ್ನೆಲೆನೇ ಇಲ್ಲ ಅನ್ನುವಂಥದ್ದು. ಅಂಥ ದೊಡ್ಡ ತಾತ್ವಿಕ ನಡೆ ಸಾಮಾನ್ಯರಿಗೆ ಸಾಧ್ಯವಿಲ್ಲ ಅನ್ನುವಂಥದ್ದು. ಆದರೆ ಅದನ್ನು ನಾವು ಅನುಸರಿಸ್ಬೋದು, ಅನು ಅನುಯಾಯಿಗಳಾಗಬಹುದು ಅನ್ನುವಂಥದ್ದನ್ನು ನಾವು ಕರೆ ಕೊಡುವಂಥದ್ದು. ಆಮೇಲೆ ಅನುಭವ ಮಂಟಪದ ಆಲ್ರೆಡಿ ನಾವು ಹೇಳ್ತಾ ಹೋದ್ವಿ. ಒಂದು ಒಂದು ಕಡೆ ಅಕ್ಕ ಮಹಾದೇವಿ ಮತ್ತು ನೀಲಮ್ಮನವ್ರು ಹೇಳ್ತಾರೆ, ಹೆಣ್ಣು ಹೆಣ್ಣಾದೆಡೆ ಗಂಡಿನ ಸೂತಕ, ಗಂಡು ಗಂಡಾದೆಡೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದೆಡೆ ತನುವಿನ ಸೂತಕಕ್ಕೆ ತೆರೆ ಉಂಟೆ, ಮುನ್ನಿಲ್ಲದ ಸೂತಕಕ್ಕೆ ಜಗ ಮರುಳಾಯಿತು, ಚನ್ನ ಮಲ್ಲಿಕಾರ್ಜುನನೆಂಬ ಗರ್ವಂಗೆ ಜಗವೆಲ್ಲ ಹೆಣ್ಣು ನೋಡ ಅಂತ ಅಕ್ಕ ಮಹಾದೇವರು ಒಂದ್ ಕಡೆ ಹೇಳ್ತಾರೆ. ನೀಲಮ್ಮನವರು ಹೇಳ್ತಾರೆ, ಹರುಷದ ಧೈರ್ಯವುಳ್ಳ ಹೆಣ್ಣು ನಾನು, ಕಾಮವನಳಿದ ಕಾರಣ ಬಸವನ ಹಂಗೆನಗಿಲ್ಲವಯ್ಯ, ರಮೆ ಅಡಗಿ ಕಲೆ ನಷ್ಟವಾಗಿ ಮುಖ ಮುಖವರತು ಮನವಿ ಮನವಿಚಾರವ ಕಂಡೆನಯ್ಯ ಸಂಗಯ್ಯ ಅನ್ನುವಂತಹ ಮೂಲಭೂತ ಪ್ರಶ್ನೆಗಳನ್ನೇ ಅನುಭವ ಮಂಟಪದಲ್ಲಿ ಹೆಣ್ಣು ಮಕ್ಕಳು ಇಟ್ಟು ಅವತ್ತು ಚರ್ಚೆಗೊಳಪಡಿಸ್ತಾರೆ. ಅಂತಹ ಒಂದು ದೊಡ್ಡ ಅವಕಾಶ ಅಲ್ಲಿದ್ದದ್ದು ಇವತ್ತು ಎಂಟುನೂರು ಒಂಬತ್ನೂರು ವರ್ಷಗಳ ನಂತರ ಕೂಡ ನಮಗೆ ಅಂಥದ್ದು ಒಂದು ಇಲ್ಲ ಅನ್ನುವಂಥದ್ದು. ಆಮೇಲೆ ಬಸವಣ್ಣವ್ರು ಹೇಳಿದ್ರು ಕಾಯಕವನ್ನು ಅವರು ಇದು ಮಾಡ್ತಿದ್ರು. ಆಮೇಲೆ ಅವರು ಜಾತಿಯಿಂದ ಯಾರನ್ನು ಅವರು ಗುರುತಿಸ್ತಿರ್ಲಿಲ್ಲ, ವ್ಯಕ್ತಿತ್ವದಿಂದ ಗೌರವಿಸ್ಬೇಕನ್ನೋ ಒಂದು ಕರೆಯನ್ನು ಕೊಟ್ಟರು. ಅವರ ವ್ಯಕ್ತಿತ್ವ ಹೆಂಗಿದೆ ಅದನ್ನು ಗೌರವ ಗೌರವಯುತವಾದ ವ್ಯಕ್ತಿತ್ವಕ್ಕೆ ಗೌರವ ಸಲ್ಲಬೇಕು ಅನ್ನುವಂಥದ್ದು, ಹುಟ್ಟಿನಿಂದ ಅಲ್ಲ ಅನ್ನುವಂಥದ್ದು. ಆಮೇಲೆ ಶರಣರು ನಡೆಸಿದ ಒಂದು ಕ್ರಾಂತಿ ಏನು ಮಾಡಿದ್ರಲ್ಲ, ಅದಕ್ಕೆ ಅವರು ಒಂದು ಸ ವಚನ ಸಾಹಿತ್ಯವೇ ಅದು ಸಂವಿಧಾನದಂತೆ ನೀತಿ ಸಂಹಿತೆಯಂತೆ ಅವತ್ತು ಇತ್ತು ಅನ್ನುವಂಥದ್ದು. ವಚನ ಚಳುವಳಿಯಿಂದಾಗಿ ಏನಾಯ್ತು ಅಂದ್ರೆ, ಚಮ್ಮಾರ ಕಮ್ಮಾರ ಬಡಗಿದನ ಗಾಂಡಿ ನೇಗೇವ ಉಳಿಗೇವ ಕ್ಷೌರಿಕ ಅಂಬಿಗ ಬೇಡ, ಎಲ್ಲರಿಗೂ ಸಮಾನ ಸ್ಥಾನ ಸಮಾನ ಗೌರವ ಸಿಗುವಂತಾಯಿತು ಅನ್ನುವಂಥದ್ದು. ಹನ್ನೆರಡನೇ ಶತಮಾನದ ವಚನಗಳಲ್ಲಿ ಸಂವಿಧಾನದ ಎಲ್ಲ ಅಂಶಗಳು, ಮಾನವ ಹಕ್ಕುಗಳು ಪೂರ್ಣವಾಗಿ ಒಳಗೊಂಡಿವೆ. ಆದರೆ ಆದರೆ ಅವುಗಳನ್ನು ನಾವು ಸರಿಯಾಗಿ ಅರ್ಥೈಸಿಕೊಂಡಿಲ್ಲ. ಅರ್ಥೈಸಿಕೊಂಡ ಮೇಲೂ ನಾವು ಜಗತ್ತಿಗೆ ಅದನ್ನು ನಾವು ತಿಳಿಸಿಲ್ಲ. ಅಲ್ಲಿ ನಾವು ಭಾರತೀಯರಾಗಿ ತಪ್ಪು ಮಾಡಿದ್ದೇವೆ ಅಥವಾ ನಾವು ಮಾಡದ ಜವಾಬ್ದಾರಿಯಿಂದ ವಂಚಿತರಾಗಿದ್ದೇವೆ. ಹಾಗಾಗಿ ಏನು ಮಾಡಬೇಕು? ಬಸವಣ್ಣನ ಸಾಮಾಜಿಕ ಸಿದ್ಧಾಂತ ಒಂದು ಸಮುದಾಯಕ್ಕೆ ಸೇರುವಂಥದ್ದಲ್ಲ. ಈಗ ಲಿಂಗಾಯತ ಸಮುದಾಯ ವೀರಶೈವ ಸ ಖಂಡಿತ ಅಲ್ಲ. ಅವರು ಜಾತ್ಯತೀತರು, ಸೀಮಾತೀತರು, ವಿಶ್ವ ಮಾನವ ಅವರು. ಅವರಿಗೆ ಒಂದು ಮಿತಿಯೇ ಇಲ್ಲ. ಅಂತಹ ಮಿತಿ ಹಾಕೋದು ತಪ್ಪಾಗಿಬಿಡುತ್ತೆ ಅಥವಾ ಕಡಿಮೆ ಆಗಿಬಿಡುತ್ತೆ ಅನ್ನುವಂಥದ್ದು. ಅದನ್ನು ಅವರ ವಚನಗಳು ಇಡೀ ಮಾನವ ಜನಾಂಗಕ್ಕೆ ಸೇರಿದ್ದು. ಬಸವಣ್ಣನವರು ಮತ್ತು ಆ ಶರಣಾದಿಗಳೆಲ್ಲರ ವಚನಗಳು ಅವರೆಲ್ಲರೂ ಒಂದು ಮಾನವ ಜನಾಂಗಕ್ಕೆ ಸಂಪೂರ್ಣವಾಗಿ ಸೇರಿದ್ದು, ಯಾವುದೇ ಒಂದು ಸಮುದಾಯಕ್ಕೆ ಅಲ್ಲ ಅನ್ನುವಂಥದ್ದು. ಹಾಗಾಗಿ ನಾವು ಏನು ಮಾಡಬೇಕು ಅನ್ನುವಂಥದ್ದಂದ್ರೆ ನಮ್ಮ ಇವತ್ತು ಜವಾಬ್ದಾರಿ ಏನಪ್ಪ ಅಂತಂದ್ರೆ ಈ ವಚನಗಳಲ್ಲಿರುವಂಥ ಸಂವಿಧಾನಿಕ ಅಂಶಗಳು ಮತ್ತು ಮಾನವ ಹಕ್ಕುಗಳು ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕನ್ನಡ ನಾಡಿನಲ್ಲೇ ನಮ್ಮ ಜಿಲ್ಲೆಯಲ್ಲಿಯೇ ಮಹಾಪುರುಷನೊಬ್ಬ ಪ್ರತಿಪಾದಿಸಿದ್ದ ಅನ್ನೋದನ್ನು ನಾವು ಜಗತ್ತಿನ ಮೂಲೆ ಮೂಲೆಗೂ ನಾವು ಹಬ್ಬಿಸುವಂಥ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ. ಇದು ನಾವು ಮಾಡಬೇಕಾಗಿದ್ದು. ಅದಕ್ಕೆ ದಯವಿಟ್ಟು ಎಲ್ಲರೂ ನಾವು ನಮ್ಮ ಜವಾಬ್ದಾರಿಯನ್ನು ಮಾಡೋಣ. ಆ ಜವಾಬ್ದಾರಿಯನ್ನು ನಾವು ಮಾಡಲಿಕ್ಕೆ ಹೆಮ್ಮೆ ಪಡೋಣ ಅನ್ನುವಂಥದ್ದನ್ನು ಹೇಳ್ತಾ ಈ ಒಂದು ಸಂದೇಶದೊಂದಿಗೆ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಸರ್ವರಿಗೂ, ಗೌರವಾನ್ವಿತರಿಗೂ, ಕನ್ನಡ ಪ್ರೇಮಿಗಳಿಗೂ ವಂದನೆಯನ್ನು ಅನಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.